ರೇಣುಕಾಚೇರಿ ಎನ್ ಸಿ ಉಮ್ಮ ಕೊಟ್ಟನಂತ ಅವನ್ ಹೊರಗೆ ಹಾಕ್ಲಿಲ್ಲ ಮತ್ತು ಇವನ್ ಬೊಮ್ಮಾಯಿನ ಫಾರ್ಟಿ ಪರ್ಸೆಂಟ್ ಅಂತ ಅವನ್ ಹೊರಗೆ ಹಾಕ್ಲಿಲ್ಲ ಬಸನಗೌಡ ಏನ್ ಡೆಲ್ಲಿಡಿ ಕೆಲಸ ಮಾಡಲಿಲ್ಲ ನಿಮ್ಮದು ಹಾಂ ಇಂತ ಹಲಕ ನನ್ನ ಮಕ್ಕಳ ಎಲ್ಲರೂ ಬಿಜೆಪಿ ಕೂತ್ಕೇಸಿಂದ ಬಸನಗೌಡ ನಿಷ್ಠೂರದ ನಮ್ದೆಲ್ಲ ಕೆದರ್ತನ ನಮ್ಮ ಬಟ ಬೈಲ್ ಹಕ್ಕದತ್ತ ಯಡಿಯೂರಪ್ಪ ಮಾಡಿಯಾ ಯಡಿಯೂರಪ್ಪ ನೀನು ಯಾರು ಕೇರಿ ಆಂಧ್ರ ಹಜಾಮನ ಮಗ ನೀನು ಲಿಂಗಾಯತ್ನೆ ಅಲ್ಲ ಆದರೂ ನಾವು ಮುಚ್ಚಿಟ್ಕೊಂಡು ಇಲ್ಲಿವರೆಗೆ ನೀನು ಮುಖ್ಯಮಂತ್ರಿ ಯಾರು ನಾವೇ ಹಿಂಗಾಯ್ತು ಮಂದಿ ಇದಿಂದ ನೀ ಬಲದಿಂದ ನಮ್ದೆಲ್ಲ ತಿಂದಿ ಮಗನೆ ತಿಂದು ಔಟ್ ಆಫ್ ಕಂಟ್ರಿ ಒಳಗೆ ಎಲ್ಲಿ ಬೇಕಲ್ಲಿ ರೊಕ್ಕ ಇತಿ ನಿನ್ಗ ಈಗ ಬಸನಗೌಡ ತೆಗೆದಿಯಲ್ಲ ನಿನ್ನ ಮನಿ ತನ ಬರ್ತಾವ ಹಾರ ಹೆಣ್ಣು ಮಕ್ಕಳ ಬಂದು ಹೊಡಿತೀವಿ ನಿನ್ನ ಮಗ ನಿನ್ಗ ಉಳಿಸ್ಯಾಡಿ ಕೇಸ್ ಆಗಲ್ಲಕ್ಕ ಬಿಡಲ್ ಲೆಕ್ಕ ತಯಾರಾಗ್ಯ ನಾವು ಮಗನೆ ಬಟ್ಟಿ ಬಿಚ್ಚು ಹೊಡಿತೇವೆ ನಿಮ್ಮ ನಮ್ಮಂತ ಹಂಗೆ ಹುಡುಗನ ನೋಡ್ಬೇಕಾರ ತೆಲಿಕ್ಕೆ ನಮ್ ಹೆಣ್ಮಕ್ಳಿಗೆ ಉಡ್ಸ್ಯಾಡಿ ಹೊಡಿತೀವಿ ಸೌದಾ ಸಿಕ್ಕರು ಬಿಡುದಿಲ್ಲ ನೀ ಎಲ್ಲಿ ಸಿಕ್ಕರು ಬಿಡುದಿಲ್ಲ ಕಂಟಿನ್ಯೂ ನಾನು ಬೆಂಗಳೂರಾಗಿ ಇರ್ತೀನಿ ಪಾರ ಆದ್ರಿ ಮಕ್ಕಳೇ ಬಿಡುದಿಲ್ಲ ಈ ನನ್ನ ಹೆಸರು ಲಕ್ಷ್ಮೀ ಪಾಟೀಲ್ ರೀ ರಾಣಿ ಚೆನ್ನಮ್ಮ ಸಂಘದವ್ರು ತಗೊಂಡೋಗಿ ಹೊಡ್ತೀನಿ ಅವನಿ